ಏ ಮೀನಾಕ್ಷಿ, ಬಾರೆ ಹೊರಗೆ.
ಏ ಶ್ರೀರಾಮ್, ಯಾಕೋ ಯಾಕೋ ಈ ರೀತಿ ಚೀರ್ತಾ ಮಾತಾಡ್ತಾ ಇದೀಯಾ? ಏನಾಗಿದೆ ನಿನಗೆ? ಮಾತಾಡೋ.
ನನಗೇನು ಆಗಿಲ್ಲ ಕಣೆ. ನನಗೀಗ ಅರ್ಜೆಂಟ್ ಆಗಿ 2 ಲಕ್ಷ ರೂಪಾಯಿ ಹಣ ಬೇಕು. ಅದಕ್ಕೋಸ್ಕರ ಬಂದದ್ದು. ಚೀರಿದ್ದು ಏನಾಯ್ತು ಈಗ?
ಏನು ಏನಾಯ್ತು ಅಂತ ಈ ರೀತಿ ಚೀರ್ತಾ ಮಾತಾಡ್ತಾ ಇದ್ದಿಲ್ಲ? ನೀನು ಬಂದ ತಕ್ಷಣ, ನೀನು ಕೇಳಿದ ತಕ್ಷಣ ದುಡ್ಡು ಕೊಡೋದಕ್ಕೆ ನಾನೇನು ದುಡ್ಡಿನ ಗಿಡ ಇಟ್ಕೊಂಡಿಲ್ಲ ಇಲ್ಲಿ. ನೋಡು ಶ್ರೀರಾಮ್, ನೀನು ನನ್ನ ಹತ್ರ ಕೆಲಸ ಮಾಡೋ ಆಳು, ಒಬ್ಬ ಕೆಲಸಗಾರ ಅಷ್ಟೇ. ನಾನು ಹೇಳಿದಂತೆ ಕೇಳ್ಕೊಂಡಿರ್ಬೇಕು. ನೋಡು, ನಮ್ಮ ಮನೆಯಲ್ಲಿ ನೀನು ಎಷ್ಟು ಕೆಲಸ ಮಾಡ್ತಿದ್ಯೋ ಅದಕ್ಕೆ ತಕ್ಕನ ಹಣ ನಾನು ನಿನಗೆ ಕೊಡ್ತಾ ಇದ್ದೀನಿ. ಅಂದಾಗ ನೀನು ಬಂದು ಕೇಳಿದ ತಕ್ಷಣ ಹಣ ಕೊಡೋದಕ್ಕೆ ನನ್ನ ಹತ್ರ ಈ ದುಡ್ಡು ಎಲ್ಲಿಂದ ಬರುತ್ತೋ?
ಏ ಮೀನಾಕ್ಷಿ, ಹಣದ ವ್ಯವಹಾರ ಲೆಕ್ಕಪತ್ರನೆಲ್ಲ ನನ್ನ ಹತ್ರ ಇಟ್ಕೊಳ್ಬೇಡ. ನೋಡು, ನಾ ಹೇಳಿದ ಹಾಗೆ ಹಣ ನನಗೆ ಬೇಕೇ ಬೇಕು. ಹಾ.
ನೀನು ಬೇಕೇ ಬೇಕು ಅಂತ ಕೇಳಿದ ತಕ್ಷಣ ಇಲ್ಲಿ ಕೊಡೋದಕ್ಕೆ ನನ್ನ ಹತ್ರ ಹಣ ಇಲ್ಲ. ನೋಡು, ಹಂಗೂ ನಿನಗೆ ಹಣ ಬೇಕು ಅಂದ್ರೆ ಇನ್ನು 2 ತಿಂಗಳು ಟೈಮ್ ಕೊಡು. ಆಮೇಲೆ ವಿಚಾರ ಮಾಡಿ ನಿನಗೆ ಹಣ ಕೊಡ್ತೀನಿ.
ಏ ಮೀನಾಕ್ಷಿ, ಹುಚ್ಚು ಬಾಯ್ ಭಿಕಾರಿ, ನನ್ನ BP rice ಮಾಡಬೇಡ. ನೋಡು, ನಾ ಹೇಳಿದ ಹಾಗೆ ನನಗೆ ಈಗಿಂದೀಗಲೇ 2 ಲಕ್ಷ ರೂಪಾಯಿ ಕೊಟ್ಟು ಬಿಡು. ಇಲ್ಲ ಅಂದ್ರೆ ಗೊತ್ತಿದೆ ಅಲ್ಲ ನಿನಗೆ, ಆ?
ಏ, ಏನೋ ಮಾಡ್ತೀಯಾ? ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಇಲ್ಲಿವರೆಗೂ ನೀನು ನನ್ನನ್ನ ತಂದೆ ಸಮಾನ ಅಂತ ತಿಳ್ಕೊಂಡು ನಿನಗೆ ಸುಮ್ಮನೆ ಇದ್ದೀನಿ. ನಮ್ಮ ಮನೆ ಬೆಳಗಿದವನು ಅಂತ ತಿಳ್ಕೊಂಡು ನಿನಗೆ ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ತಿಳ್ಕೊ.
ಏ ಮೀನಾಕ್ಷಿ ಬೋಟೆ ವಾಲಿ, ತಿಳಿದುಕೋ ಅನ್ನುವುದಕ್ಕೆ ನೀನ್ಯಾವಳೆ? ಆ, ನೀನ್ ಯಾವಳು? ಆ? ನೋಡು, ನಿನಗೆ ಇಷ್ಟು ಬೋಟ್ ಬರಲು ಕಾರಣವೇ ಶಿವರಾಮ್ ಕಣೆ, ಶಿವರಾಮ್. ನಿನ್ನ ಹತ್ರ ಏನಿತ್ತು ಕಣೆ, ಏನಿತ್ತು? ಒಂದು ಟೈಮ್ನಲ್ಲಿ ನೀನು ಮೀನ್ ಬೋಟಿಗೆ ಮೀನ್ ತಿನ್ನುವ ಆಳಾಗಿತ್ತೆ, ಆಳು.
ಓಹೋ.
ನೆನಪಿನಲ್ಲಿಟ್ಟುಕೋ.
ಏನು ನೆನಪಿನಲ್ಲಿ ಇಟ್ಕೊಳ್ಳೋದು? ಮಾತನಾಡ್ತಾ ಮಾತನಾಡ್ತಾ ನೀನು ರಾಂಗ್ ರೂಟಲ್ಲಿ ಹೋಗ್ತಾ ಇದೀಯಾ. ನೋಡು, ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ. ಈಗ ನನ್ನ ತಮ್ಮ ಸಲಾರ್ ಬರ್ತಾ ಇದ್ದಾನೆ. ಹೇ, ಹೋಗೋ ಹೋಗು.
ಏ, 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 ಏನಿಂದ ನೀನು? ಥು, ಸಲಾರ್ ಬರ್ತಾನೆ ಅಂತ ಅಲ್ವಾ? ಸಲಾರ್ ಬಂದ್ರೇನು, ಸಿಡಿಲ್ ಬಂದ್ರೇನು, ನನಗೆ ಹಣ ಬೇಕೇ ಬೇಕು.
ನಿನಗೆ ಹಣ ಬೇಕೇ ಬೇಕು ಅಲ್ವಾ? ನೋಡು, ಈಗ ನನ್ನ ತಮ್ಮ ಮನೆಗೆ ಬರ್ತಾನೆ. ಅವನು ಬಂದ ತಕ್ಷಣ ಅವನ ಹತ್ರ ಕೇಳ್ಕೊ ನಿನಗೆ ಬೇಕಾದ ಹಣನ.
ಹೌದು, ಏ, ಹೌದು. ನೀನು ಕೊಡದೆ ಹೋದ್ರೆ ಅವನ ಹತ್ರ ಕೇಳೇ ಕೇಳ್ತೀನಿ ನನ್ನ ಪಾಲಿನ ಹಣ.
ಬರ್ತಾನೆ, ಚೆನ್ನಾಗಿ ಇಸ್ಕೋ ಅಂತೆ.
ಏ ಶಿವರಾಮ, ಏನೋ ಏನು ನನ್ನ ಅಕ್ಕನ ಜೊತೆ ಏನು ಮ್ಯಾಟ್ರ್ ನಿಂದು?
ಏ ಸರ್, ನಿನ್ನ ಅಕ್ಕನ ಜೊತೆ ಮ್ಯಾಟರು ಇಲ್ಲ, ಮೀಟರು ಇಲ್ಲ. ನಾನು ಕೇಳಿದೆ 2 ಲಕ್ಷ ರೂಪಾಯಿ ಹಣ ಕೊಡು ಅಂತ.
2 ಲಕ್ಷ? ಆ? ಏಯ್! ಯಾವ 2 ಲಕ್ಷ? ನಿನ್ನ ಕೆಲ್ಸಕ್ಕೆ ಯಾಕೋ ಯಾಕೆ 2 ಲಕ್ಷ ಕೊಡ್ಬೇಕು? 2 ಲಕ್ಷ ಅಲ್ಲ, 2 ರೂಪಾಯಿನೂ ಕೊಡೋದಿಲ್ಲ ಈ ರಿಯಲ್ ಸ್ಟಾರ್ ಸಲಾರ್. ಏನು ಏನು ಮಾಡ್ಕತೀಯ ಮಾಡ್ಕೊ ಹೋಗೋ.
ಏಯ್! ಏನಂದ ನೀನು? ನೀನು ನಿನ್ನ ಜೀವನದಲ್ಲಿ ರಿಯಲ್ ಸ್ಟಾರ್ ಆಗಿರಬಹುದು, ಆದರೆ ನಾನು ನನ್ನ ಜೀವನದಲ್ಲಿ ರಿಯಲ್ ಸ್ಟಾರ್ ನಿನ್ನಂತ ಎಷ್ಟೋ ಜನರನ್ನು ನೋಡಿದ್ದೇನೆ ಕಣೋ, ಎಷ್ಟೋ ಜನರನ್ನು ನೋಡಿದ್ದೇನೆ. ನೀನು ಯಾರ? ನೀನು ನನ್ನ ಮುಂದೆ ಬಚ್ಚಗಳು, ನೀನು ಬಚ್ಚ ತೃಣಕ್ಕೆ ಸಮಾನ. ನೋಡು, ನನ್ನ BP rice ಮಾಡಬೇಡ. ಈಗಿಂದೀಗಲೇ 2 ಲಕ್ಷ ರೂಪಾಯಿ ಕೊಟ್ಟು ಬಿಡು. ಹಾ.
ನೋಡು, ಇಷ್ಟು ವರ್ಷ ಇಷ್ಟು ದಿವಸ ನಿನ್ಗೆ ಶಿವರಾಂಬಪ್ಪ ಶಿವರಾಂಬಪ್ಪ ಅಂತ ಮರ್ಯಾದೆ ಕೊಟ್ಟೆ. ಈ ಸಲಾರ್ನ ಸಂಬಂಧ ಮಾತ್ರ ನೀನು ಕಳ್ಕೋಬೇಡ.
ಏ ಸಲಾರ್, ಈಗ ನಿನ್ನದಾಗ್ಲಿ ನಿನ್ನಕ್ಕನ ಸಂಬಂಧ ನನಗೆ ಬೇಡವೇ ಬೇಡ. ನೋಡು, ನನಗೆ ಬೇಕಾದ್ದು 2 ಲಕ್ಷ ರೂಪಾಯಿ ಕೊಟ್ಟು ಬಿಡು. ಅದನ್ನು ನೀನು ಕೊಡದೆ ಹೋದ್ರೆ ಈಗಿಂದೀಗಲೇ ಬೇಲೆಕೇರಿ ಸಮುದಾಯ ಭವನಕ್ಕೆ ಹೋಗಿ ನೀವಿಬ್ಬರು ಮಾಡುವ ದುಶ್ಚಟ ದುರ್ವ್ಯವಹಾರಗಳನ್ನು ಅಲ್ಲಿಯ ಜನರಿಗೆ ತಿಳಿಸಿ ಡಬಲ್ ಗೇಮ್ ಮಾಡಿ ನಿಮ್ಮಿಬ್ಬರನ್ನು ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸದೆ ಹೋದರೆ ನಾನು ಶಿವರಾಮನೇ ಅಲ್ಲ ಕಣೋ, ಶಿವರಾಮನೇ ಅಲ್ಲ. That is my challenge.
Shivarama Shivarama Shivarama, ಯಾ ಶಿವರಾಮ! ಇಷ್ಟು ದಿವಸ ಶಿವರಾಂಬಪ್ಪ ಶಿವರಾಂಬಪ್ಪ ಅಂತ ಮರ್ಯಾದೆ ಕೊಟ್ರೆ ಅದನ್ನು ಆ! ಇನ್ನು ಮುಂದೆ ಈ ಸಲಾರ್ನೇನು ಏನು ಅಂತ ಈಗ ಈಗ ನಿನಗೆ ತೋರಿಸ್ತಾನೆ. ಏನು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಟ್ಕೊಳ, ಅದೇನ್ ಮಾಡ್ತೀಯ ಮಾಡ್ಕೋ.
ಹೌದು ಕಣ, ಹೌದು. ಈಗ ನಿನ್ನ ಹಾಗೂ ನಿನ್ನಕ್ಕನ ಮೇಲೆ ಮಾಡಿಯೇ ಮಾಡ್ತೀನಿ ಕಂಪ್ಲೇಂಟ್. ಇದೇ ಈ ಶಿವರಾಮನ ಕೊನೆಯ ಮಾತು. ಹಾ,
ಕೊನೆಯ ಮಾತು.
ಇದೇ ಈ ಕೊನೆಯ ಮಾತು.
ನೀನೇ ನೀನೇ ನಿನ್ನ ಸಾವನ್ನ. ಏಯ್!
ಬೇಡ ಬೇಡ ಅಂದ್ರು ಸಾವನ್ನೇ ತಡ್ಕೊಂತೀನಿ ಅಂದ್ರೆ ಈ ಸಾವಿನ ಸರದಾರ ಸಲಾರ್ಗೆ ಇನ್ನೂ ಖುಷಿ ಹೇಳ್ಕೊಡು. ಬಿಡು. ಬಿಡು. ನನ್ನ ಕೊಳ್ಳ ಪಟ್ಟಿ ಕೇಸು ಕಂಪ್ಲೇಂಟು ಅಂತ ಹೋದ, ಸೇರಿದ್ದು ಸುಡುಗಾಡಿಗೆ. ಈ ಸೋಲಾರ್ನ ಕೊರಳ ಪಟ್ಟಿಗೆ ಕೈ ಹಾಕುವಷ್ಟು ಧೈರ್ಯ ಇಲ್ಲಿರುವವರಿಗೆ ಯಾರಿಗೂ ಇಲ್ಲ. ಮಾಡೋಕ್ಕೂ ಈ ಸಲ ಬಿಡೋದು ಇಲ್ಲ.